ಎಲ್ರಿಗೂ ನಮಸ್ಕಾರ. ವಿಜಯದಶಮಿಯಂದು ಬನ್ನಿ ಮಂಟಪದಲ್ಲಿ ಬನ್ನಿ ಕಡಿದಂಥ ನಂತರ ಈ ಬನ್ನಿ ಪತ್ರೆಯನ್ನು ಒಬ್ರಿಗೊಬ್ಬರು ಕೊಡು ತಗೊಳಿಕೆಯಲ್ಲಿ ಬದುಕು ಬಂಗಾರವಾಗಲಿ ಅಂತ ಹೇಳ್ಬಿಟ್ಟು ಈ ಪತ್ರೆಯನ್ನು ನೀಡ್ತಾರೆ. ಈ ಬನ್ನಿ ಪತ್ರೆ ವಿಶೇಷವಾಗಿ ನಮ್ಮ ಶನೇಶ್ವರ ಸ್ವಾಮಿಗೆ ಬಹಳ ಪ್ರಿಯವಾದಂಥದ್ದು. ಈ ಬನ್ನಿ ಪತ್ರೆಯನ್ನು ಕುರಿತಾದಂಥ ಒಂದು ಕೋಲಾಟ ಪದವನ್ನು ನಾವು ಇವತ್ತು ಕೇಳೋಣ. ಬನ್ನಿ ಮುಡಿಯೋಣ ಬಾರ ಕೋಲ ಕೋಲ, ಚಿನ್ನ ತರೋಣ ಬಾರ ಕೋಲ ಕೋಲ. ಬನ್ನಿ ಮುಡಿಯೋಣ ಬಾರ ಕೋಲ ಕೋಲ, ಚಿನ್ನ ತರೋಣ ಬಾರ ಕೋಲ ಕೋಲ. ಊರ ಸೀಮೆಯ ದಾಟಿ ಕಾಡ ಗಡಿಯನ್ನು ಸೇರಿ ಕಾಡ ಸಂಪತ್ತ ತರ ಬನ್ನಿ. ಊರ ಸೀಮೆಯ ದಾಟಿ ಕಾಡ ಗಡಿಯನ್ನು ಸೇರಿ ಕಾಡ ಸಂಪತ್ತ ತರ ಬನ್ನಿ. ಬೆಳೆದ ಬೆಳಸಿಗೆ ಬನ್ನಿ ಭೂಮಿ ತಾಯಿಗೆ ಬನ್ನಿ, ಬೆಳೆದ ಬೆಳಸಿಗೆ ಬನ್ನಿ ಭೂಮಿ ತಾಯಿ ಬನ್ನಿ, ನಾವು ಮುಡಿಬೋದು ನಮ್ಮ ಬನ್ನಿ. ಬನ್ನಿ ಮುಡಿಯೋಣ ಬಾರ ಕೋಲ ಕೋಲ, ಚಿನ್ನ ತರೋಣ ಬಾರ ಕೋಲ ಕೋಲ. ಬನ್ನಿ ಮುಡಿಯೋಣ ಬಾರ ಕೋಲ ಕೋಲ, ಚಿನ್ನ ತರೋಣ ಬಾರ ಕೋಲ ಕೋಲ. ಅರಸಾನ ಅಂಗಳಕ್ಕೆ ಸರಸಾರಂಗ ಹೊಯ್ದು ಹರಸಿ ತಂದಾನ ಸಿರಿ ಬನ್ನಿ. ಅರಸಾನ ಅಂಗಳಕ್ಕೆ ಸರಸಾರಂಗ ಹೊಯ್ದು ಹೊರಸಿ ತಂದಾನ ಸಿರಿ ಬನ್ನಿ. ದೇವಾ ದೇವಾರ ಬನ್ನಿ, ದೈವ ದೈವಾರ ಬನ್ನಿ, ದೇವಾ ದೇವಾರ ಬನ್ನಿ, ದೈವ ದೈವಾರ ಬನ್ನಿ, ನಾವು ಮುಡಿಬೋದು ನಮ್ಮ ಬನ್ನಿ. ಬನ್ನಿ ಮುಡಿಯೋಣ ಬಾರ ಕೋಲ ಕೋಲ, ಚಿನ್ನ ತರೋಣ ಬಾರ ಕೋಲ ಕೋಲ. ಹೇ ಬನ್ನಿ ಮುಡಿಯೋಣ ಬಾರ ಕೋಲ ಕೋಲ, ಚಿನ್ನ ತರೋಣ ಬಾರ ಕೋಲ ಕೋಲ. ಅಡೆದ ತಾಯಿಗೆ ಬನ್ನಿ, ಅಡೆದ ತಂದೆಗೆ ಬನ್ನಿ, ಪಡೆದ ಗೆಳೆಯರಿಗೆ ನಮ್ಮ ಬನ್ನಿ. ಅಡೆದ ತಾಯಿಗೆ ಬನ್ನಿ, ಹಡೆದ ತಂದೆಗೆ ಬನ್ನಿ, ಪಡೆದ ಗೆಳೆಯರಿಗೆ ನಮ್ಮ ಬನ್ನಿ. ಚಿನ್ನಾದ ಕೈಗಡಗ ಚನ್ನೇರು ಇಟ್ಟುಕೊಂಡು, ಚಿನ್ನಾದ ಕೈಗಡಗ ಚನ್ನೇರು ಇಟ್ಟುಕೊಂಡು, ಚಿನ್ನಾದ ಭರಣ ನಡಬಾಗಿ. ಬನ್ನಿ ಮುಡಿಯೋಣ ಬಾರ ಕೋಲ ಕೋಲ, ಚಿನ್ನ ತರೋಣ ಬಾರ ಕೋಲ ಕೋಲ. ಹೇ ಬನ್ನಿ ಮುಡಿಯೋಣ ಬಾರ ಕೋಲ ಕೋಲ, ಚಿನ್ನ ತರೋಣ ಬಾರ ಕೋಲ ಕೋಲ. ಹೆಜ್ಜೆ ಗೆಜ್ಜೆ ಹಾಕಿ ಗುಜ್ಜೇರು ಕುಣಿದಾರ, ಹೆಜ್ಜೆ ಗೆಜ್ಜೆ ಗುಜ್ಜೇರು ಕುಣಿವಾಗ ವಜ್ಜಾರ ವಡ್ಯಾಣ ಗೀಲ ಗೀಲ. ನಾವು ಕುಣಿಯೋಣ ಬನ್ನಿ ಹ್ಯಾವ ಮರಿಯೋಣ ಬನ್ನಿ, ನಾವು ಕುಣಿಯೋಣ ಬನ್ನಿ ಹ್ಯಾವ ಮರಿಯೋಣ ಬನ್ನಿ, ಜೀವ ಒಂದಾಗಿ ಇರ ಬನ್ನಿ. ಏ ಬನ್ನಿ ಮುಡಿಯೋಣ ಬಾರ ಕೋಲ ಕೋಲ, ಚಿನ್ನ ತರೋಣ ಬಾರ ಕೋಲ ಕೋಲ. ಬನ್ನಿ ಮುಡಿಯೋಣ ಬಾರ ಕೋಲ ಕೋಲ, ಚಿನ್ನ ತರೋಣ ಬಾರ ಕೋಲ ಕೋಲ, ಚಿನ್ನ ತರೋಣ ಬಾರ ಕೋಲ ಕೋಲ, ಚಿನ್ನ ತರೋಣ ಬಾರ ಕೋಲ ಕೋಲ. ಧನ್ಯವಾದಗಳು.